ತುಂಬ ವರ್ಕ್ ಫ್ರಮ್ ಹೋಮ್ ಗೆಸ್ಟ್ ಸಹ ಬರ್ತಾರೆ ಇಲ್ಲಿ. ಮನೆಯಿಂದ ವರ್ಕ್ ಮಾಡುವವರು ಇಲ್ಲಿಯೇ ಬಂದು ಒಂದು ವಾರ ನಿಂತು ಇಲ್ಲಿಯೇ ಕೆಲಸ ಮಾಡಿ ಮತ್ತೆ ಹೋಗ್ತಾರೆ ಹಿಂದೆ ಬೆಂಗಳೂರಿಗೆ. ಲೌಡ್ ಪಾರ್ಟೀಸಿಗೆ ಎಲ್ಲ ನಾವು ಪ್ರಾಪರ್ಟಿ ಕೊಡಲ್ಲ. ಖಾಲಿ ಯಾರಿಗೆ ಗೆಸ್ಟಿಗೆ ರಿಲ್ಯಾಕ್ಸ್ ಸ್ಟೇ ಬೇಕು, ಬಂದು ಅನ್ವೈಂಡ್ ಮಾಡಲಿಕ್ಕೆ ಮತ್ತು ಕಾಮ್ ಎನ್ವೈರ್ಮೆಂಟ್ ಬೇಕು ಅಂತ ಗೆಸ್ಟಿಗೆ ನಾವು ಕೊಡ್ತೇವೆ.
ಒಂದು ಆನ್ಲೈನಲ್ಲಿ ನಿಮ್ಮ ಇದು ತುಂಬ ಚೆನ್ನಾಗಿದೆ, ರಿವ್ಯೂ ಚೆನ್ನಾಗಿದೆ, ಆಮೇಲೆ ನೀವು ಹಾಕಿದ ಫೋಟೋಸ್ಗಳಿರ್ಬೋದು, ಇನ್ನೊಂದು ಅದೆಲ್ಲವೂ ತುಂಬ ಗಾರ್ಜಸ್ ಆಗಿದೆ. ಇದು ಕಾರ್ ಪಾರ್ಕಿಂಗ್ ಅವಿನಾಶ್?
ಹೌದು, ಇದು ನಮ್ಮ ಗೆಸ್ಟಿಗೆ ಕಾರ್ ಪಾರ್ಕಿಂಗ್. ಇದು
ಇದು ಇದು ಒಂದು ಹೊಸ ಥರ ಐಡಿಯಾ ಅಲ್ಲ ಇದು?
ಅದು ನಾನೇ ನಾನೇ ಪರ್ಸ್ನಲಿ ಮಾಡಿದ್ದು, ನಾನು ಮತ್ತು ನಮ್ಮದು ಸ್ಟಾಫ್.
ಹಾಂ,
ಇದು ತುಂಬ ಎಕನಾಮಿಕಲ್ ಮತ್ತು ಹೆವಿ ಗಾಳಿಗೆ ಸಹ ವಿಂಡ್ಸಿಗೆ ಏನಾಗಲ್ಲ.
ಏನಾಗೋದಿಲ್ಲ.
ಈಗ ಒಂದೂವರೆ ವರ್ಷ ಆಯಿತು, ಏನಾಗಲಿಲ್ಲ. ಸೈಡಲ್ಲಿ ಸ್ವಲ್ಪ ಲುಕ್ ವೈಸ್ ಒಳ್ಳೆ ಇದೆ ಮತ್ತು ಶೇಡ್ ಸಹ ಒಳ್ಳೆ ಕೊಡುತ್ತೆ.
ಆಮೇಲೆ ಲುಕ್ ವೈಸ್ ಕೂಡ ಒಂಥರ ಬೇರೆ ಥರ. ಕರೆಕ್ಟ್.
ಹೌದು,
ಸೊ ಇಲ್ಲಿ ಒಂದು ಸರಿ ಎಷ್ಟು ಕಾರು ನಿಲ್ಬೋದು ಇಲ್ಲಿ?
ಇಲ್ಲಿ ಒಂದು ಐದು ಆರು ಗಾಡಿ ಕಂಫರ್ಟೇಬಲಿ ನಿಲ್ಬಹುದು. ಶೇಡಲ್ಲಿ ಒಂದು ಮೂರು ಗಾಡಿ ಮತ್ತು ಹೆಚ್ಚು ಜಾಗ ಇದೆ, ಬೇಕಾದರೆ ಆರು ಗಾಡಿ ಕಂಫರ್ಟೇಬಲಿ ನಿಲ್ಬಹುದು.
ಹಾಂ ಹಾಂ, ಒಂದು ಉಯ್ಯಾಲೆನೂ ಹಾಕಿದಿರಿ.
ಹೌದು, ಅದು ಸಂಜೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಲಿಕ್ಕೆ.
ಬೀಚಿಗೆ ಏನು ಸೇಫ್ಟಿ ಹೇಗೆ?
ಬೀಚಿಗೆ ನಾವು ಗೆಸ್ಟ್ ಬಂದಾಗ ಆಲ್ರೆಡಿ ಹೇಳ್ತೇವೆ ಬಿ ಕೇರ್ಫುಲ್ ಅಂತ.
ಹ್ಞೂ,
ನೀರಲ್ಲಿ ಹೋಗುವಾಗ ಕಾಲು ನೀವು ಸ್ಯಾಂಡನ್ನು ಫೀಲ್ ಮಾಡಿ ಎದುರುಗಡೆ ಹೋಗಬೇಕು. ಯಾಕಂದರೆ ಕೆಲವು ಸರಿ ಏನಾಗುತ್ತೆ, ಅದು ರಫ್ ವೇವ್ಸ್ ಬರುವಾಗ ಅದು ಮರಳು ಡೀಪ್ ಆಗುತ್ತೆ. ಹಾಗೆ ಸ್ಟ್ರೇಟ್ ನಡ್ಕೊಂಡು ಹೋದರೆ ನೀವು ಫುಟ್ಟಿಂಗ್ ನೀವು ಸ್ಲಿಪ್ ಆಗಿ ಬಿದ್ದರೆ ಮತ್ತೆ ಏನು ಇನ್ಸಿಡೆಂಟ್ ಆಗ್ಬೋದು. ಹಾಗೆ ಹ್ಞೂ ಹ್ಞೂ ಹೌದು, ಅದು ವೇವ್ಸ್ ಕಾಮ್ ಆಗುವಾಗ ಸ್ಯಾಂಡ್ ಲೆವೆಲ್ ಆಗುತ್ತೆ, ವೇವ್ಸ್ ರಫ್ ಆಗುವಾಗ ಸ್ವಲ್ಪ ಡೀಪ್ ಆಗುತ್ತೆ.
ಯಾಕಂದರೆ ಕೆಲವು ಸರಿ ಡೀಪ್ ಸಿ ಅಂತ ಕಾಣುತ್ತೆ, ಕೆಲವು ಸರಿ ಫ್ಲ್ಯಾಟ್ ಆಗಿರುತ್ತೆ. ಹ್ಞೂ,
ಹಾಗೆ ನಾವು ಬಂದ ಗೆಸ್ಟ್ ಅವರಿಗೆ ಸ್ವಲ್ಪ ಕಾಷನ್ ಇಡಬೇಕು ಅಂತ ಹೇಳ್ತೇವೆ.
ಇಲ್ಲಿವರೆಗೆ ಆ ಥರದ್ದು ಏನೂ ಇದಾಗಿಲ್ಲಲ್ಲ?
ಈಗ ತನಕ ಏನಾಗಲಿಲ್ಲ. ಮಕ್ಕಳು ಸಹ ಬರ್ತಾರೆ, ಸ್ವಲ್ಪ ಆಡ್ತಾರೆ, ಅಂಡರ್ ಪೇರೆಂಟ್ಸ್ ಸೂಪರ್ವಿಷನ್, ಏನಾಗಲ್ಲ.
ಹ್ಞೂ,
ಈಗ ತನಕ ಏನಾಗಲಿಲ್ಲ, ಇನ್ನು ಸಹ ಒಳ್ಳೆ.
ಹೌದೌದು.
ಹೌದು
ಮತ್ತು ತುಂಬ ಕ್ಲೀನ್ ಇಟ್ಟಿದ್ದೀರಿ.
ಹೌದು, ನಾವು ಸಂಜೆ ನಮ್ಮ ಸ್ಟಾಫ್ ಪರ್ಸ್ನಲಿ ಒಂದು ಹಂಡ್ರೆಡ್ ಮೀಟರ್ ಸ್ಟ್ರೆಚ್ ನಾವು ಕ್ಲೀನ್ ಮಾಡ್ತೇವೆ, ಪರ್ಸ್ನಲಿ ಕ್ಲೀನ್ ಮಾಡ್ತೇವೆ. ಅಟ್ಲೀಸ್ಟ್ ನಮ್ಮದು ಗೆಸ್ಟ್ ಬೀಚಿಗೆ ಹೋಗುವಾಗ ಸ್ವಲ್ಪ ಒಂದು ಕ್ಲೀನ್ ಫೀಲಿಂಗ್ ಬರ್ಲಿಕ್ಕಂತ ನಾವು ನಾವೇ ಪರ್ಸ್ನಲಿ ಕ್ಲೀನ್ ಮಾಡ್ತೇವೆ ಬೀಚನ್ನು ದಿನಾಲು.
ಈ ಒಂದೂವರೆ ವರ್ಷದಲ್ಲಿ ಒಂದು ಯುನೀಕ್ ಆದಂಥ ಕೆಲವು ಎಕ್ಸ್ಪೀರಿಯನ್ಸ್ ಏನಾದ್ರು ಇದೆಯಾ?
ಗೆಸ್ಟ್ಗಳು ಬಂದಾಗ ಅಥವಾ ಅವರ ಫೀಲಿಂಗು ಅಥವಾ
ಗೆಸ್ಟ್ ತುಂಬ ತುಂಬ ಗೆಸ್ಟ್ ಬಂದು ತುಂಬ ಒಳ್ಳೆ ರಿವ್ಯೂ ಕೊಡ್ತಾರೆ, ಮತ್ತು ಹೋಗಿ ರೆಫರೆನ್ಸ್ ಮಾಡ್ತಾರೆ.
ಹ್ಞೂ
ತುಂಬ ರೆಫರೆನ್ಸ್ ಥ್ರೂ ನನಗೆ ಒಂದು same guest second time third time ಸಹ ಬರ್ತಾರೆ. ರಿಲೇಟಿವ್ಸ್ ಅವರಿಗೆ ರೆಫರೆನ್ಸ್ ಮಾಡ್ತಾರೆ, ಹಾಗೆ ರಿಲೇಟಿವ್ಸ್ ಸಹ ಬರ್ತಾರೆ. ಲಾಸ್ಟ್ ವೀಕೆ ಒಬ್ಬರು ಬಂದಿದ್ರು, ರೂಫ್ ಟಾಪಲ್ಲಿ ನಿಂತಿದ್ರು, ಅವ್ರಿಗೆ ಸಹ ಚೆನ್ನಾಗಿ ಇದು ಎಂತ ಲೈಕ್ ಆಯಿತು. ಅವರು ಸಹ Instagram ಬೇರೆ ಬೇರೆ ಚಾನಲಲ್ಲಿ ಪ್ರಮೋಟ್ ಮಾಡ್ತಾರೆ. ಹಾಗೆ ಥ್ರೂ ರೆಫರೆನ್ಸ್ ನನಗೆ ತುಂಬ ಬಿಸ್ನೆಸ್ ಬರ್ತದೆ. ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್.
ಫುಡ್ ವೈಸ್ ಇಲ್ಲಿ ಸೀ ಫುಡ್ಡೇ ಜಾಸ್ತಿ, ನಿಮ್ಮ ಸ್ಪೆಷಲ್ ಏನು?
ನಮ್ಮ ಸ್ಪೆಷಲ್ ನಮ್ಮದು ನೇಬರ್ ಒಂದು ಹೆಂಗಸು ಬಂದು ಇಲ್ಲಿ ಕುಕ್ ಮಾಡ್ತಾರೆ ಅವರು.
ಹಾಂ, ಹಾಗಾಗಿ ಹೋಮ್ ಫುಡ್ ಅನ್ನೋದ್ರ ಬಗ್ಗೆ ಮಾತೇ ಬೇಡ.
ಹೌದು, ಫುಲ್ ಹೋಮ್ ಫುಡ್ ನಾವು ಪ್ರಿಪೇರ್ ಮಾಡ್ತೇವೆ.
ಹಾಂ.
ಫಿಶ್ ಕರಿ ಬೇಕಾದರೆ, ಮತ್ತು ಸುಕ್ಕ ಬೇಕಾದರೆ ಸುಕ್ಕ, tawa fry, rava fry, fresh catch ಏನಿದೆ ನಾವು ಬೆಳಿಗ್ಗೆ ತರ್ತೇವೆ. ಮತ್ತು ಗೆಸ್ಟಿಗೆ ಹೇಳ್ತೇವೆ ಇದೆಲ್ಲ ಇದೆ, ನಿಮಗೆ ಏನು ಬೇಕಂತ. ಲೆವೆನ್ ಓ ಕ್ಲಾಕ್ ನಾವು ಲಂಚಿದ ಆರ್ಡರ್ ತಗೊಳ್ತೇವೆ. ಸಂಜೆ ಒಂದು ಸಿಕ್ಸ್ ಓ ಕ್ಲಾಕ್ ನಾವು ಡಿನ್ನರ್ ಆರ್ಡರ್ ತಗೊಳ್ತೇವೆ.
ಹ್ಞೂ
ಬೇಸ್ಡ್ ಆನ್ ಅವೈಲಬಿಲಿಟಿ ನಾವು ಕುಕ್ ಮಾಡಿ ಕೊಡ್ತೇವೆ ಗೆಸ್ಟ್ ಅವರಿಗೆ. ಮತ್ತು ಇಲ್ಲಿ ಹತ್ತಿರದಲ್ಲಿ ಒಂದು ಎರಡು ರೆಸ್ಟೋರೆಂಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾರಿಗೆ ವೆಜ್ ಬೇಕಾದರೆ ರೆಸ್ಟೋರೆಂಟಿಂದ ಆರ್ಡರ್ ಮಾಡ್ಬೋದು, ನಾವು ಡೆಲಿವರಿ ಅರೇಂಜ್ ಮಾಡಿಸ್ತೇವೆ. ಮತ್ತು ಬೇರೆ ಏನು ಬೇಕಾದರೆ ಸಹ ಆರ್ಡರ್ ಮಾಡ್ಬೋದು, ಡೆಲಿವರಿ ಅರೇಂಜ್ ಮಾಡ್ತೇವೆ ನಾವು. ಹಾಗೆ ಫುಡ್ ಅರೇಂಜ್ಮೆಂಟ್ ಎಲ್ಲ ಇದೆ.
ಹ್ಞೂ
ಬ್ರೇಕ್ಫಾಸ್ಟ್ ಸಹ ನಾವು ಕಾಂಪ್ಲಿಮೆಂಟ್ರಿ ಕೊಡ್ತೇವೆ ಬೆಳಿಗ್ಗೆ, ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್.
ಹ್ಞೂ ಸುಮಾರು ನಿಮಗೆ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ?
ನನಗೆ ಮೋಸ್ಟ್ಲಿ ಅರೌಂಡ್ ಸೆವೆಂಟಿ ಪರ್ಸೆಂಟ್ ಬೆಂಗಳೂರಿಂದ, ಮತ್ತು ಪುಣೆ ಆಚೆಯಿಂದ ಸಹ ಬರ್ತಾರೆ, ಮತ್ತು ಬಾಂಬೆಯಿಂದ ಸಹ ಬರ್ತಾರೆ. ಹಾಗೆ ಆಲ್ ಓವರ್ ಸೌತ್ ಇಂಡಿಯಾ ಹೇಳ್ಬೋದು.
ಹ್ಞೂ
ಸ್ವಲ್ಪ ನಾರ್ತ್ ಇಂಡಿಯನ್ ಗೆಸ್ಟ್ ಸಹ ಬರ್ತಾರೆ. ಇವತ್ತು ಸಹ ನಾರ್ತ್ ಇಂಡಿಯನ್ ಗೆಸ್ಟ್ ಇದ್ದರು.
ಹ್ಞೂ ಹ್ಞೂ ಅಂದರೆ ಸಾಮಾನ್ಯ ಬಂದು ಕೆಲವರೆಲ್ಲ ವಾರಗಟ್ಟಲೆ ಉಳಿದದ್ದು ಎಲ್ಲ ಇದೆ.
ಹಾಗೆ ಹೌದು, ನನಗೆ ಲಾಂಗ್ ಸ್ಟೇ ಗೆಸ್ಟ್ ಬರ್ತಾರೆ. ಟೂ ವೀಕ್ಸ್ ಮ್ಯಾಕ್ಸಿಮಮ್ ಒಂದು ತ್ರೀ ವೀಕ್ಸ್ ನಿಂತಿದ್ದ ಗೆಸ್ಟ್ ಸಹ ಇದ್ದಾರೆ.
ಹ್ಞೂ
ಅವ್ರು ಬಂದು ಇಲ್ಲಿಯೇ ಕುಕ್ ಮಾಡಿ ಇಲ್ಲಿಯೇ ನಿಂತು ಒಂದು ಒಳ್ಳೆ ಅನ್ವೈಂಡ್ ಆಗಿ ರಿಲ್ಯಾಕ್ಸ್ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ. ಮತ್ತು ನೆಕ್ಸ್ಟ್ ರಿಪೀಟ್ ಸಹ ಕೆಲವರು ಬರ್ತಾರೆ ಲಾಂಗ್ ಸ್ಟೇಗೆ.
ಹ್ಞೂ ಹ್ಞೂ
ತುಂಬ ವರ್ಕ್ ಫ್ರಮ್ ಹೋಮ್ ಗೆಸ್ಟ್ ಸಹ ಬರ್ತಾರೆ. ಇಲ್ಲಿ ಮನೆಯಿಂದ ವರ್ಕ್ ಮಾಡುವವರು ಇಲ್ಲಿಯೇ ಬಂದು ಒಂದು ವಾರ ನಿಂತು ಇಲ್ಲಿಯೇ ಕೆಲಸ ಮಾಡಿ ಮತ್ತೆ ಹೋಗ್ತಾರೆ ಹಿಂದೆ ಬೆಂಗಳೂರಿಗೆ.
ಹ್ಞೂ ಹ್ಞೂ ಯಾವಾಗ ವೀಕಲ್ಲಿ ಸಾಮಾನ್ಯ ರಶ್ ಯಾವಾಗಿರುತ್ತೆ?
ರಶ್ ನಮ್ಮದು occupancy around eighty eighty five percent ಇದೆ. ಸೊ ವೀಕ್ ಡೇ ಸಹ ನಮ್ಮದು ಆಲ್ಮೋಸ್ಟ್ ಫುಲ್ಲಿ ಆಕ್ಯುಪೈ ಆಗಿರುತ್ತೆ.
ಹ್ಞೂ ಹ್ಞೂ
ವೀಕೆಂಡ್ ಮತ್ತು public holidays much in advance book ಆಗಿರುತ್ತೆ.
ಹ್ಞೂ
ನಮ್ಮದು ಈಗ ನಂದು ಇಂಡಿಪೆಂಡೆನ್ಸ್ ಡೇ ಟೈಮ್ ಸಹ ಒಂದು ಎರಡು ಯೂನಿಟ್ ಆಲ್ರೆಡಿ ಬುಕ್ ಆಗಿದೆ ಆಗಸ್ಟಿಗೆ.
ಹೌದಾ? ಹಾಂ ಹಾಂ.
ಹಾಗೆ ಮಚ್ ಇನ್ ಅಡ್ವಾನ್ಸ್ ತುಂಬ ಜನ.
ಓ, ನೀವು ಅಡ್ವಾನ್ಸಾಗಿ ಬುಕ್ ಮಾಡ್ಕೊಳ್ತೀರಿ?
ಅದು ಏರ್ ಬಿ ಎನ್ ಬಿ ಅಲ್ಲಿ ನಿಮಗೆ one year in advance book ಮಾಡ್ಬೋದು.
ಹ್ಞೂ.
ಸೊ ಈಗ ಆಲ್ರೆಡಿ ಅದು ಇಂಡಿಪೆಂಡೆನ್ಸ್ ಡೇ ಒಂದು ಮೂರು ದಿನ ಒಂದು ಎರಡು ಅಪಾರ್ಟ್ಮೆಂಟ್ ಆಲ್ರೆಡಿ ಬುಕ್ ಆಗಿದೆ.
ತರ್ಟಿ ಫಸ್ಟ್ ನೈಟ್ ಏನಾದರೂ ವಿಶೇಷ ಮಾಡ್ತೀರಾ?
ವಿಶೇಷ ಇಲ್ಲ, ಇಲ್ಲಿ ನಾನು ಯಾರಿಗೆ ರಿಲ್ಯಾಕ್ಸ್ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಬೇಕು ಅಂತ ಗೆಸ್ಟ್ ಬಂದು ನಿಲ್ತಾರೆ. ನಾವು ಇಲ್ಲಿ ಪಾರ್ಟಿ ಎಲ್ಲ ನಾವು ನ್ಯೂ ಇಯರ್ ಪಾರ್ಟಿ ಏನಿಲ್ಲ, ಇಲ್ಲ ಅದೆಲ್ಲ ಏನಿಲ್ಲ.
ಏನಿಲ್ಲ, ನಿಮ್ಮ ಈ ಡಿ ಜೆ ಗಿಜೆ ಎಲ್ಲ ಹ್ಞೂ
ಗೆಸ್ಟ್ ಬಂದು ಅವರದ್ದು ಓನ್ ಸ್ವೀಟ್ ಟೈಮ್ ಸ್ಪೆಂಡ್ ಮಾಡ್ತಾರೆ, ನ್ಯೂ ಇಯರ್ ಸ್ಪೆಂಡ್ ಮಾಡ್ತಾರೆ, ಮತ್ತೆ ಹೋಗ್ತಾರೆ.
ಹ್ಞೂ ಅದೆಲ್ಲ ಮೊದಲೇ ಬುಕ್ ಮಾಡ್ಬೋದಾ?
ಇದು ಲೌಡ್ ಮ್ಯೂಸಿಕ್ ಎಲ್ಲ ನಾವು ಇದು. ಹೌದು, ನಂದು ಆ್ಯಕ್ಚುಲಿ ಲಾಸ್ಟ್ ಇಯರ್ ನಂದು ನ್ಯೂ ಇಯರ್ ಜೂನಲ್ಲಿ ಬುಕ್ ಆಗಿದೆ. ಹಾಗೆ ಮಚ್ ಇನ್ ಅಡ್ವಾನ್ಸ್ ಬುಕ್ ಮಾಡಿ, ಮತ್ತೆ ಯಾಕಂದ್ರೆ ನ್ಯೂ ಇಯರ್ ಟೈಮ್ ಮತ್ತೆ ನಿಮಗೆ ಸಿಗಲ್ಲ ಯೂನಿಟ್ಸ್, ಹಾಗೆ ಮಚ್ ಇನ್ ಅಡ್ವಾನ್ಸ್ ಪ್ಲಾನ್ ಮಾಡಿ ಬುಕ್ ಮಾಡ್ತಾರೆ ಗೆಸ್ಟ್.
<laughs> ಸಿಗೋದಿಲ್ಲ, ಕರೆಕ್ಟ್ ಕರೆಕ್ಟ್. ಹ್ಞೂ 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 ಓಕೆ ಸರ್, ಈಗ ನಾವು ನಿಮ್ಮ ಗ್ರೌಂಡ್ ಫ್ಲೋರಿನ ಒಂದು ಸ್ಟುಡಿಯೋ ಅಪಾರ್ಟ್ಮೆಂಟ್ ಅದನ್ನು ಒಂಚೂರು ನೋಡ್ಲು ನೋಡಬೇಕು.
ಹಾಗೆ ಅಪಾರ್ಟ್ಮೆಂಟ್. ಬನ್ನಿ ಬನ್ನಿ, ನಾನು ತೋರಿಸ್ತೇನೆ, ಬನ್ನಿ.
ಗೆಸ್ಟ್ಗಳನ್ನು ಕೂಡ ನೀವು ಶೂ ಎಲ್ಲ ಇಲ್ಲೇ ಬಿಟ್ಟು ಹೋಗಬೇಕು ಅಂತ ಹೇಳ್ತೀರಲ್ಲ?
ಅದು ನಾವು ರಿಕ್ವೆಸ್ಟ್ ಮಾಡ್ತೇವೆ ಹೊರಗೆ ಇಡಲಿಕ್ಕೆ,
ಹಾಂ, ಅಲ್ಲ, ಯಾಕೆಂದರೆ ಹೊರಗಡೆ ಈ ನಿಮ್ಮ ಮರಳೆಲ್ಲ ಒಳಗೆ ಬರುವ ಸಾಧ್ಯತೆ ಇದೆ.
ಒಳಗೆ ಬರ್ತದೆ.
ಇದು ನಿಮ್ಮ ಇದ್ದದ್ರಲ್ಲಿ ದೊಡ್ಡದಾ ಇದು ಹೇಗೆ ಅಥವಾ?
ಹೌದು, ಇದು ಗ್ರೌಂಡ್ ಫ್ಲೋರ್, ಇದು one B H K apartment.
ಹಾಂ ಹಾಂ ಹಾಂ
ಇಲ್ಲಿ ಇದು ಲಿವಿಂಗ್ ರೂಮ್, ಮತ್ತು ಎಲ್ಲ ಅಪಾರ್ಟ್ಮೆಂಟಿಗೆ ದೊಡ್ಡದು ಬ್ಯಾಲ್ಕನಿ ಇದೆ.
ಹಾಂ, ಅದು ಸಾಮಾನ್ಯ ಸೇಮ್ ಅಲ್ವಾ?
ಹೌದು, ಬ್ಯಾಲ್ಕನಿ ಎಲ್ಲ ಸೈಜ್ ಸೇಮ್.
ಹ್ಞೂ ಹ್ಞೂ
ಮತ್ತು ಒನ್ ಬಿ ಎಚ್ ಕೆ ಅಪಾರ್ಟ್ಮೆಂಟಿಗೆ ಎರಡು ಬ್ಯಾಲ್ಕನಿ ಇದೆ.
ಹಾಂ
ಇದು ಒಂದು ದೊಡ್ಡ ಬ್ಯಾಲ್ಕನಿ.
ಹಾಂ
ಮತ್ತು ನಿಮಗೆ ಬಟ್ಟೆ ಎಲ್ಲ ಒಣಗಿಸ್ಲಿಕ್ಕೆ ಅಲ್ಲಿ ಫೆಸಿಲಿಟಿ ಇದೆ.
ಹಾಂ ಹಾಂ, ಇದು ಇದು ಒಂದು ಮ ಹಾಂ ಕರೆಕ್ಟು.
ಬೀಚ್. ಹೌದು ಹೌದು,
ಇಲ್ಲದೇ ಇದ್ರೆ ನಮ್ಮಲ್ಲಿ ಸಾಮಾನ್ಯವಾಗಿ ಇಲ್ಲೆಲ್ಲ ಹಾಕ್ಬಿಡ್ತಾರೆ.
ಇಲ್ಲ ಇಲ್ಲ, ಅದು ನಮ್ಮ ಬಟ್ಟೆ ಒಣಗಿಸ್ಲಿಕ್ಕೆ.
ಇದು ಓಪನ್ ಮಾಡ್ತೀರಲ್ವಾ?
ಹೌದೌದು, ಇದು ನಿಮಗೆ ಇಲ್ಲಿಂದ ಚೆನ್ನಾಗಿ ವ್ಯೂ ಕಾಣುತ್ತೆ.
ಹಾಂ ಹಾಂ, ಪೂರ್ತಿ ಬೇಡ, ಸ್ವಲ್ಪ.
ಹಾಂ, ಇಲ್ಲಿ ಗ್ರೌಂಡ್ ಫ್ಲೋರಿಂದ ಸಹ ನಿಮಗೆ ಒಳ್ಳೆ ಬೀಚ್ ವ್ಯೂ ಇದೆ.
ಹ್ಞೂ ಹಾಂ, ಅಂದರೆ ಇಲ್ಲಿ ಏನು ಅಂದರೆ ಅವರಿಗೆ ಒಂದು ಪ್ರೈವೇಸಿ ಬೇಕು ಅಂತ ನೀವು ಇದನ್ನು.
ಹೌದು, ಇದು ಕರ್ಟನ್ ಹಾಕಿದ್ದು ಹೊರಗೆ ಹೆಚ್ಚು ಕಾಣು ಪ್ರವೇಶಿಗೆ, ಮತ್ತೆ ಸ್ವಲ್ಪ ಧೂಳೆಲ್ಲ ಕಮ್ಮಿ ಆಗುತ್ತೆ.
ಹೌದು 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 ಹೌದು, ಹಾಂ ಕರೆಕ್ಟ್. ಅವ್ರಿಗೆ ಬೇಕಾದಾಗ ಅವ್ರು ಓಪನ್ ಮಾಡ್ಕೋಬೋದು.
ಓಪನ್ ಮಾಡಿ ಮತ್ತೆ ಬಂದ್ ಮಾಡ್ಬೋದು.
ಹ್ಞೂ ಹ್ಞೂ ಸೊ ಇದು ಒಂದು ಹಾಲು.
ಇದು ಲಿವಿಂಗ್ ರೂಮು, ಮತ್ತೆ ಇಲ್ಲಿ ಸಹ ಒಂದು ಸ್ಮಾರ್ಟ್ ಟಿವಿ ಇದೆ.
ಹ್ಞೂ, ಇದು ಕಿಚನ್ನು.
ಇದು ಈ ಸೈಡ್ ಕಿಚನ್ ಇದೆ, ಮತ್ತೆ ಇದು ನಮ್ಮದು ಬೆಡ್ರೂಮ್.
ಹಾಂ ಹಾಂ, ಇಲ್ಲಿ ಡಬಲ್ ಬೆಡ್ರೂಮ್ ಇದೆ, ಎರಡು ಬೆಡ್ಡು.
ಇದು ಇಲ್ಲಿ ಎರಡು ಬೆಡ್ ಇದೆ, ಒಂದು ಕ್ವೀನ್ ಸೈಜ್ ಬೆಡ್, ಒಂದು ಡಬಲ್ ಬೆಡ್.
ಹಾಂ ಹಾಂ
ಇದರಲ್ಲಿ ಇಬ್ಬರು ಮಲಗ್ಬೋದು, ಮತ್ತೆ ಇದರಲ್ಲಿ ಮಕ್ಕಳಿದ್ರೆ ಇದರಲ್ಲಿ ಮಲಗ್ಬೋದು, ತಂದೆ ತಾಯಿ ಅದರಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಸಹ ದೊಡ್ಡ ಬ್ಯಾಲ್ಕನಿ ಇದೆ, ಸೇಮ್ ಬಟ್ಟೆ ಒಣಗಿಸ್ಲಿಕ್ಕೆ ಎಲ್ಲ ಫೆಸಿಲಿಟಿ ಇದೆ, ದೊಡ್ಡ ಬ್ಯಾಲ್ಕನಿ.
ಹ್ಞೂ
ಮತ್ತೆ ಈಚೆ ಕಡೆ ನಮ್ಮದು ಡ್ರೆಸ್ಸಿಂಗ್ ರೂಮ್ ಇದೆ.
ಹ್ಞೂ ಹ್ಞೂ ಇದು ಬಹಳ ದೊಡ್ಡದಿದೆ ಇದು.
ಹೌದು, ಇದು ಸ್ಟುಡಿಯೋಕ್ಕಿಂತ ಡಬಲ್ ಸೈಜ್.
ಹಾಂ ಹಾಂ
ಹಾಗೆ ಡ್ರೆಸ್ಸಿಂಗ್ ರೂಮ್ ಸಹ ಇದೆ, ನಿಮಗೆ ಫಂಕ್ಷನಿಗೆ ಡ್ರೆಸ್ ಮಾಡಲಿಕ್ಕೆ ಹೋಗಿ ಬೇ ಹೋಗ್ಲಿಕ್ಕೆ ಬೇಕಾದರೆ.
ಹಾಂ ಹಾಂ, ಇಲ್ಲಿ ಕಿಚನ್, ಇದು Toilet and BATH ROOM.
ಮತ್ತೆ ನಮ್ಮದು ಇದು BATH ROOM. ಹೌದು, ಟಾಯ್ಲೆಟ್ ಮತ್ತು BATH ROOM.
ಹ್ಞೂ ಹ್ಞೂ ಕರೆಕ್ಟ್.
ಇಲ್ಲಿ ಸಹ ನಮ್ಮದು
ಸೊ ಇಷ್ಟು ಇಲ್ಲಿ ಎಷ್ಟು ಜನರನ್ನು ಅಕ್ಯುಮುಲೇಟ್ ಮಾಡ್ತೀರಿ?
ಇಲ್ಲಿ ಈ ಬೆಡ್ರೂಮಲ್ಲಿ ನಾಲ್ಕು ಜನ, ಮತ್ತೆ ಎಕ್ಸ್ಟ್ರಾ ಬೆಡ್ ಹಾಕಿ ಎರಡು ಜನ ಅಕಾಮಡೇಟ್ ಮಾಡ್ಬೋದು.
ಹಾಂ, ಆಚೆ.
ಹೌದು, ಆಚೆ ಯಾಕೆಂದರೆ ಆಚೆ ಸಹ ಬಾತ್ರೂಮ್ ಇದೆ, ಈಚೆ ಸಹ ಬಾತ್ರೂಮ್ ಇದೆ.
ಹ್ಞೂ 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 ಇಲ್ಲಿ ಇಲ್ಲಿಯೂ ಎಂಟ್ರೆನ್ಸ್ ಇದೆಯಾ?
ಹಾಗೆ ಆರು ಜನ ಇದರಲ್ಲಿ ನಾವು ಅಕಾಮಡೇಟ್ ಮಾಡ್ಬೋದು. ಇದು ರಿಯರ್ ಎಂಟ್ರೆನ್ಸ್, ಅದು ನಾವು ಲಾಕ್ ಇಡ್ತೇವೆ.
ಹಾಂ
ಅದು ಖಾಲಿ ನಮ್ಮದೆಲ್ಲ ಲಾಂಡ್ರಿ ಎಲ್ಲ ತಗೊಂಡು ಹೋಗ್ಲಿಕ್ಕೆ ಅದು ಆಲ್ the time lock ಇರುತ್ತೆ.
ಹಾಂ, ಅದೇ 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 ಓಕೆ.
ನಾವು ಮತ್ತು ಸ್ಟಾಫ್ ಆಕ್ಸೆಸ್ ಮಾತ್ರ ಅದಕ್ಕೆ.
ಬಟ್ ಇದನ್ನು ಸ್ವಲ್ಪ ಬೇರೆ ಥರ ಮಾಡಿದ್ರಲ್ಲ?
ಹೌದು, ಸ್ವಲ್ಪ ಕುಷನ್ ಎಲ್ಲ ಹಾಕಿ ಸ್ವಲ್ಪ ಡೆಕೋರ್ ಎಲ್ಲ ಹಾಕಿ.
ಹಾಂ Correct correct.
ಹೌದು.
ಇಲ್ಲಿ ಟೋಟಲ್ ಎಷ್ಟು ಮೆಂಬರ್ಸನ್ನು ಉಳಿಸ್ತೀರಿ?
ಈ ಅಪಾರ್ಟ್ಮೆಂಟಲ್ಲಿ ಆರು ಜನ, ಟೋಟಲ್ ಬಿಲ್ಡಿಂಗಲ್ಲಿ ಒಂದು ಹದಿನೈದು ಜನ.
ಹಾಂ, ಅಲ್ಲ ಅದು ಆಯಿತು, ಇದಕ್ಕೆ ಇದಕ್ಕೆ ಮಾತ್ರ ಆರು ಜನ ಅಂದರೆ ಟೂ.
ಹೌದು, ಇಲ್ಲಿ ಆರು ಜನ ಮ್ಯಾಕ್ಸಿಮಮ್ ವಿತ್ ಎಕ್ಸ್ಟ್ರಾ ಬೆಡ್. ಹೌದು, ಟೂ ಮತ್ತು ಹೊರಗೆ ಎಕ್ಸ್ಟ್ರಾ ಬೆಡ್ ಹಾಕಿ ಆರು ಜನ.
ಹಾಂ, ಸಾಮಾನ್ಯ ಎಷ್ಟು ಇದು ಮಾಡ್ತೀರಿ ಅವ್ರಿಗೆ ಆರು ಜನರಿಗೆ?
ಆರು ಜನರಿಗೆ around seven to eight thousand ಬರುತ್ತೆ per night, depending on week day weekend prices ಸ್ವಲ್ಪ ವೇರಿಯೇಟ್ ಆಗುತ್ತೆ ಹಾಗೆ.
ಹಾಂ, ಹ್ಞೂ ಹ್ಞೂ
ಮತ್ತು ಇಲ್ಲಿ ನಮ್ಮದು ಎಲ್ಲ ಅಪಾರ್ಟ್ಮೆಂಟ್ ಇದ್ದಾಗೆ ಇಲ್ಲಿ ಸಹ ಫುಲ್ ಕಿಚನ್ ಇದೆ.
ಹ್ಞೂ ಹ್ಞೂ ಹಾಂ, ಇದು ಸಾಮಾನ್ಯ ಸೇಮ್ ಕಿಚನ್ ಅಲ್ಲ?
ಹೌದು, ಸೇಮ್ ಎಲ್ಲ ಸಿಮಿಲರ್ ಕಿಚನ್.
ಅದೇ.
ಮತ್ತು ಇಲ್ಲಿ ಸಹ ನಮ್ಮದು ಒಂದು ಬಾತ್ರೂಮ್ ಇದೆ.
ಹಾಂ, ಅಂದರೆ ಈ ಇದಕ್ಕೆ ಎರಡು ಬಾತ್ರೂಮ್ ಆಯಿತು.
ಹೌದು, ಎರಡು ಬಾತ್ರೂಮ್. ಮತ್ತು ಇಬ್ಬರು ಇಲ್ಲಿ ಎಕ್ಸ್ಟ್ರಾ ಬೆಡ್ ಹಾಕಿದರೆ ಅವರು ಈ ಬಾತ್ರೂಮ್ ಯೂಸ್ ಮಾಡ್ಬೋದು.
ಹಾಂ, ಬಹುಶಃ ಅದನ್ನು ಕ್ಲೋಸು ಮಾಡ್ಕೊಬಿಡ್ಬೋದು ಅವರು.
ಹೌದೌದು, ಅದು ಸೆಂಟರ್ ಡೋರ್ ಕ್ಲೋಸ್ ಮಾಡಿ ಇಲ್ಲಿ ಪ್ರೈವಸಿ ಇರುತ್ತೆ.
ಹಾಂ,
ಆಚೆ ಕಡೆ ನಾಲ್ಕು ಜನ, ಈಚೆ ಕಡೆ ಎರಡು ಜನ ಮಲಗ್ಬೋದು.
ಹ್ಞೂ, ಕರೆಕ್ಟ್ ಕರೆಕ್ಟ್. ಇದು ಸ್ವಲ್ಪ ಬಾತ್ರೂಮ್ ಚೇಂಜ್ ಮಾಡಿದ್ದೀರಲ್ಲ ವಾಲೆಲ್ಲ ಇಲ್ಲಿ?
ಇಲ್ಲ, ಸೇಮ್ ಐಡೆಂಟಿಕಲ್ ಇದೆ, ಆಲ್ಮೋಸ್ಟ್ ಸೇಮ್ ಇದೆ.
ಹಾಂ, ಹ್ಞೂ, ಅಂದರೆ ಮೇಲ್ಗಡೆದಕ್ಕೆ ಚ ಬದಲಾವಣೆ ಇದೆ.
ಹೌದು ಹೌದು, ಸ್ವಲ್ಪ ಚೇಂಜಸ್ ಇದೆ.
ಹ್ಞೂ.
ಇದು ಸ್ವಲ್ಪ ಮತ್ತೆ ಮೇಲೆ ಚೇಂಜಸ್.
ಅವಿನಾಶ್, ನಿಮ್ಮದು ಸೀಸನ್ ಅಂದರೆ ಏನು, ಅನ್ ಸೀಸನ್ ಅಂದರೆ ಯಾವುದು?
ನಮ್ಮದು all year round almost season ಇದೆ, ಮಾತ್ರ ಗೆಸ್ಟ್ ಸ್ವಲ್ಪ ಕಡಿಮೆ ಆಗೋದು ಮಳೆಗಾಲದಲ್ಲಿ, ಜೂನ್ ಜುಲೈಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮ್ಮದು ಸ್ವಲ್ಪ ಪ್ರೈಸಿಂಗ್ಸ್ ನಾವು ರಿವೈಸ್ ಮಾಡ್ತೇವೆ ಗೆಸ್ಟ್ ಅಟ್ರಾಕ್ಟ್ ಮಾಡಲಿಕ್ಕೆ.
ಹಾಂ ಹಾಂ
ಇಲ್ಲಾಂದರೆ ಆಲ್ ಇಯರ್ ರೌಂಡ್ ನಮಗೆ ಗೆಸ್ಟ್ ಇರುತ್ತೆ. ಅರೌಂಡ್ ನಮ್ಮದು occupancy around eighty eighty five percent ಇದೆ.
ಹ್ಞೂ
ಹಾಗೆ all year round week days ನಮ್ಮದು ಗೆಸ್ಟ್ ಇರುತ್ತೆ. ವೀಕೆಂಡ್ ಒಂದು ತಿಂಗಳು ಮುಂಚೆನೇ ಫುಲ್ ಆಗುತ್ತೆ.
ಹ್ಞೂ ಹ್ಞೂ
ಹಾಗೆ ಓವರ್ ಆಲ್ ರೆಸ್ಪಾನ್ಸ್ ಒಳ್ಳೆ ಇದೆ.
ಹೌದಲ್ಲ?
ಆಗ ನಿಮ್ಮದು ಈಗ ಇಂಟರ್ವ್ಯೂ ಆದಮೇಲೆ ಮೇ ಬಿ ನಮ್ಮದು ರೆಸ್ಪಾನ್ಸ್ ಇನ್ನೂ ಸಹ ಒಳ್ಳೆ ಬರುತ್ತೆ.
ನನಗೂ ಬೆಂಗಳೂರಲ್ಲಿ ಈಗ ದೇವೇಂದ್ರ ಮತ್ತು ಅವರ ಫ್ರೆಂಡ್ಸ್ಗಳೆಲ್ಲ ಇಲ್ಲಿ ಬಂದು ಇಲ್ಲಿಯನ್ನು ನೋಡಿ ಆಮೇಲೆ ಅವರು ನನಗೆ ಹೇಳಿದ್ದು ಇದು ಬಹಳ ಚೆನ್ನಾಗಿದೆ ನೋಡಿ ಅಂತ.
ಹೌದು ಹಾಂ
ಆಮೇಲೆ ನಿಮ್ಮದು ಆನ್ಲೈನಲ್ಲಿ ನಿಮ್ಮ ಇದು ತುಂಬ ಚೆನ್ನಾಗಿದೆ, ರಿವ್ಯೂ ಚೆನ್ನಾಗಿದೆ.
ಹೌದು
ಆಮೇಲೆ ನೀವು ಹಾಕಿದ ಫೋಟೋಸ್ಗಳಿರ್ಬೋದು, ಇನ್ನೊಂದು ಅದೆಲ್ಲವೂ ತುಂಬ ಗಾರ್ಜಸ್ ಆಗಿದೆ. ಹೌದು.
ಹೌದು, ನಾವು ನಮ್ಮದು ಸ್ಟಾಫ್ ಮತ್ತು ನಾವು ತುಂಬ ಹಾರ್ಡ್ ವರ್ಕ್ ಹಾಕ್ತೇವೆ, ಹಾಗೆ ನಾವು ಪ್ರಾಪರ್ಟಿ ಮೇಂಟೈನ್ ಮಾಡಲಿಕ್ಕೆ ಆಗುತ್ತೆ.
ಹ್ಞೂ. ಈಗ ನಾವು ನೀವು ಮಾತಾಡುವಾಗ ಆವಾಗೆಲ್ಲ ನಾವು ಹೊರಗಡೆ ಹೋಗಿ ಮಾತಾಡಿದೆವು, ಮೇಲೆ ನೋಡಿದೆವು, ಇದೆಲ್ಲ ಇದೆ. ಸಾಮಾನ್ಯ ಇದನ್ನು ಒಬ್ಬರು ಚೆಕ್ಔಟ್ ಆದ ನಂತರ ಸಾಮಾನ್ಯ two two and half hours ನೀವು ಇಲ್ಲಿ ಕ್ಲೀನಿಂಗಿಗೆ ತಗೊಂಡ್ರಿ.
ಕ್ಲೀನಿಂಗ್ ಯಾಕಂದರೆ ನಮ್ಮದು ಈಚ್ ಯೂನಿಟಲ್ಲಿ ಕಿಚನ್ ಇದೆ.
ಹಾಂ ಹಾಂ
ಕಿಚನ್ ನಾವು ತರೋ ಕ್ಲೀನ್ ಮಾಡ್ತೇವೆ, ಎಲ್ಲ ಪಾತ್ರೆ ಕ್ಲೀನ್ ಮಾಡ್ತೇವೆ, ಮತ್ತು ಎಲ್ಲ ವ್ಯಾಕ್ಯೂಮ್ ಮಾಡ್ತೇವೆ. ಯಾಕಂದರೆ ಸ್ಯಾಂಡ್ ಬರುತ್ತೆ, ಮರಳು ಬರುತ್ತೆ, ವ್ಯಾಕ್ಯೂಮ್ ಮಾಡ್ತೇವೆ.
ಹ್ಞೂ
ಮತ್ತು ಬೇರೆ ಎರಡು ಬಾತ್ರೂಮ್ ಇದೆ, ಅದು ಕ್ಲೀನಿಂಗ್ ಮಾಡ್ತೇವೆ. ಯಾವುದು ಸಹ ನೆಕ್ಸ್ಟ್ ಗೆಸ್ಟ್ ಬರುವಾಗ ಎಲ್ಲ ಕ್ಲೀನಿಂಗ್ ಆಗುತ್ತೆ. ಅದಕ್ಕೆ ನಮಗೆ at least two two and half hours ಕ್ಲೀನಿಂಗಿಗೆ ಹೋಗುತ್ತೆ.
ಹ್ಞೂ ಹ್ಞೂ
ನಾವು ಕ್ಲೀನಿಂಗ್ ಆದಮೇಲೆ ನಮ್ಮ ಸೂಪರ್ವೈಸರ್ ಚೆಕ್ಕಿಂಗ್ ಸಹ ಮಾಡ್ತಾರೆ.
ಹ್ಞೂ ಹೌದು.
ಈಗ ನೀವು ನೋಡಿದ್ದು ಅವರು ಫುಲ್ ಚೆಕ್ಕಿಂಗ್ ಮಾಡಿ ನಾವು ಗೆಸ್ಟಿಗೆ ಹ್ಯಾಂಡ್ ಓವರ್ ಮಾಡ್ತೇವೆ. ಚೆಕ್ಕಿಂಗ್ ಸೂಪರ್ವೈಸರ್ ಚೆಕ್ಕಿಂಗ್ ಮಾಡದೆ ನಾವು ಗೆಸ್ಟಿಗೆ ಅಪಾರ್ಟ್ಮೆಂಟ್ ಹ್ಯಾಂಡ್ ಓವರ್ ಮಾಡಲ್ಲ.
ಓ, ಆ ಒಂದು ಡಿಸಿಪ್ಲಿನ್ ಇದೆ.
ಹೌದು ಹೌದು, ಅಷ್ಟು ನಾವು ಅಷ್ಟು ನಾವು ಕೇರ್ಫುಲ್ಲಾಗಿ ಚೆಕ್ ಮಾಡಿ ನಾವು ಹ್ಯಾಂಡ್ ಓವರ್ ಮಾಡೋದು.
ಹಾಂ, ಕರೆಕ್ಟ್.
ನಮ್ಮದು ಎರಡು ಸ್ಟಾಫ್ ಫಸ್ಟ್ ಕ್ಲೀನಿಂಗ್ ಮಾಡ್ತಾರೆ, ಮತ್ತು ಸೂಪರ್ವೈಸರ್ ಚೆಕ್ ಮಾಡ್ತಾರೆ, ಮತ್ತೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಹ್ಞೂ ಹ್ಞೂ.
ಸೊ ಅಂದರೆ ತುಂಬ ಪ್ರೊಫೆಷನಲ್ ಆಗಿ ಮಾಡ್ತಾಯಿದ್ದೀರಿ ನೀವು.
ಪ್ರೊಫೆಷನಲ್ ಆಗಿ ಮಾಡಬೇಕಾಗುತ್ತೆ, ಯಾಕಂದರೆ ಗೆಸ್ಟ್ ಎಕ್ಸ್ಪೆಕ್ಟೇಷನ್ ಅಷ್ಟಿರುತ್ತೆ ಬರುವಾಗ. ಅವರಿಗೆ ಎಲ್ಲ ಕ್ಲೀನ್ ಆಗಿರಬೇಕು. ನಾವು ಬಾತ್ರೂಮಲ್ಲಿ ಡ್ರೈ ಮಾಪ್ ಹೊಡಿತೇವೆ, ಬಾತ್ರೂಮ್ ಡ್ರೈ ಮಾಡಿರ್ತೇವೆ, ಅದೆಲ್ಲ ನಾವು ನೋಡಿ ಮತ್ತೆ ಹ್ಯಾಂಡ್ ಓವರ್ ಮಾಡ್ತೇವೆ ಗೆಸ್ಟಿಗೆ.
ಹ್ಞೂ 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 ಯಾಕಂದರೆ first impression is the best impression ಅಲ್ಲ?
First impression always the best. ಹೌದೌದು, ಅದು ಸರಿ, ಅದು ಸರಿ.
Correct correct correct. So ಇಲ್ಲಿ ನಿಮಗೆ ಯಾವುದೇ ರೀತಿಯಲ್ಲಿಯೂ ತುಂಬ ಸೈಲೆಂಟಾಗಿ ನೀವು ಬಿಸ್ನೆಸ್ ಮಾಡೋದ್ರಿಂದ ಇಲ್ಲಿಯ ಸ್ಥಳೀಯ ನಿವಾಸಿಗಳಿಂದಲೂ ನಿಮಗೆಲ್ಲ ಕೋಪ್ರೇಷನ್ ಇದೆ ಹೊರತು ಯಾವುದೇ ಸಮಸ್ಯೆಗಳು ಇಲ್ಲ ನೋಡಿ.
ಇಲ್ಲ, ನಾವಿಲ್ಲಿ ಲೌಡ್ ಪಾರ್ಟೀಸಿಗೆ ಎಲ್ಲ ನಾವು ಪ್ರಾಪರ್ಟಿ ಕೊಡಲ್ಲ. ಖಾಲಿ ಯಾರಿಗೆ ಗೆಸ್ಟಿಗೆ ರಿಲ್ಯಾಕ್ಸ್ ಸ್ಟೇ ಬೇಕು, ಬಂದು ಅನ್ವೈಂಡ್ ಮಾಡಲಿಕ್ಕೆ ಮತ್ತು ಕಾಮ್ ಎನ್ವೈರ್ಮೆಂಟ್ ಬೇಕು ಅಂತ ಗೆಸ್ಟಿಗೆ ನಾವು ಕೊಡ್ತೇವೆ. ಹಾಗೆ ಯಾರಿಗೆ ಸಹ ಪ್ರಾಬ್ಲಮ್ ಇಲ್ಲ, ಯಾರಿಗೆ ಸಹ ತೊಂದರೆ ಇಲ್ಲ. ಇಲ್ಲಿ ಫುಲ್ ಫಿಶರ್ಮೆನ್ ಕಮ್ಯುನಿಟಿ, ಅವರು ಒಂಬತ್ತು ಗಂಟೆಗೆ ಮಲಗ್ತಾರೆ, ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಮೀನು ಹಿಡಿಲಿಕ್ಕೆ ಹೋಗ್ತಾರೆ.
ಹ್ಞೂ.
ಹಾಗೆ ನಾವು ಫುಲ್ ಸೈಲೆಂಟ್ ಆಗಿ ಮೇಂಟೈನ್ ಮಾಡ್ತೇವೆ.
ಆಮೇಲೆ ಇಲ್ಲಿ ಬಂದವರಿಗೆ ಅವಿನಾಶ್, ಏನೇನು ಆ್ಯಕ್ಟಿವಿಟೀಸ್ ಇದೆ ಇಲ್ಲಿ?
ಹ್ಞೂ ಹ್ಞೂ ಇಲ್ಲಿ ಮೇನ್ ಬರುವವರು ಬೆಂಗಳೂರಿಂದ ಗೆಸ್ಟ್ ಬರುವವರು. ಇಲ್ಲಿ ಒಂದು ಮೂರು ಸರ್ಫ್ ಕ್ಲಬ್ ಇದೆ, ಸರ್ಫಿಂಗಿಗೆ ಬರ್ತಾರೆ, ಮತ್ತು ಕಯಾಕಿಂಗಿಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಂತ್ರ ಮತ್ತು ಇಂಡಿಕಾ ಮತ್ತು ಕಯಾಕ್ ಬಾಯ್ ಅಂತ ಮೂರು ಸರ್ಫ್ ಕ್ಲಬ್ ಇದೆ.
ಹ್ಞೂ
ಅದಕ್ಕೆ ಸರ್ಫಿಂಗಿಗೆ ತುಂಬ ಗೆಸ್ಟ್ಗಳು ಬರ್ತಾರೆ.
ಹ್ಞೂ
ಅವರು ಬುಕ್ ಮಾಡಿ three day course, five day course ಎಲ್ಲ ಮಾಡ್ತಾರೆ.
ಸಾಮಾನ್ಯ ಇಲ್ಲಿ ಬಂದವರು ಹೋಗ್ತಾರೆ ಕೆಲವರು.
ಹೌದು, ಇಲ್ಲಿ ತುಂಬ ಜನ ಬಂದು ಇಲ್ಲಿ ನಿಂತು ಅಲ್ಲಿ ಸರ್ಫಿಂಗಿಗೆ ಹೋಗ್ತಾರೆ.
ಅದೆಲ್ಲ ಹೇಗೆ ಅದೆಲ್ಲ ಕ
ಅವರು ಮೊದಲೇ ಬುಕ್ ಮಾಡಿ ಬರ್ತಾರೆ, ಮತ್ತು ಅಕಾಮಿಡೇಷನ್ ನನ್ನ ಹತ್ರ ಬುಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಸರ್ಫಿಂಗ್ ಕ್ಲಾಸಸ್ ಸರ್ಫ್ ಕ್ಲಬ್ ಒಟ್ಟಿಗೆ ಬುಕ್ ಮಾಡಿ ಇಲ್ಲಿ ನಿಂತು ಬೆಳಿಗ್ಗೆ ಸರ್ಫಿಂಗ್ ಮಾಡಿ ಬರ್ತಾರೆ. ಮತ್ತು ಕೆಲವು ಸರಿ ಇದು ಬಯೋಲುಮಿನೆಸೆನ್ಸ್ ಅಂತ ಇದೆ, ಅದು ನೀರಲ್ಲಿ ಬೆಳಕಾಗಿ ಕಾಣ್ತದೆ.
ಹ್ಞೂ
ಅದು ಸಹ ಇಲ್ಲಿ ಎರಡು ಮೂರು ಕ್ಲಬ್ ಅವರು ಪ್ರಮೋಟ್ ಮಾಡ್ತಾರೆ ನದಿಯಲ್ಲಿ.
ನದಿಯಲ್ಲಿ ಮಾಡ್ತಾರೆ. ಹಾಂ ಹ್ಞೂ ಅದು night.
ನದಿಯಲ್ಲಿ ಅದು use night night time ten eleven o'clock ಅವರು ಬೋಟಲ್ಲಿ ತಗೊಂಡೋಗಿ ಎಲ್ಲ ತೋರಿಸಿ ಹಿಂದೆ ಡ್ರಾಪ್ ಮಾಡ್ತಾರೆ.
ಹ್ಞೂ
ಅದು ಹೌದು, ಫಿಶ್ ಮತ್ತು ಅದೊಂದು ನೀರಲ್ಲಿ ಬೆಳಕಾಗಿ ಕಾಣ್ತದೆ, ಬಯೋಲುಮಿನೆಸೆನ್ಸ್ ಹೇಳ್ತಾರೆ ಅದಕ್ಕೆ.
ಅಂದರೆ ಫಿಶ್ಶು ಗಿಶ್ಶು ಅದು ಎಲ್ಲ. ಹಾಂ ಹ್ಞೂ
ಅದು ಸಹ ಇಲ್ಲಿ ತುಂಬ ಫೇಮಸ್, ಅದಕ್ಕೆ ಸಹ ತುಂಬ ಗೆಸ್ಟ್ ಬರ್ತಾರೆ ನೋಡಲಿಕ್ಕೆ.
ಹ್ಞೂ ಅಂದರೆ they are ಅವರೆಲ್ಲ ಪ್ರೊಫೆಷನಲ್ಸು.
ಹೌದು, ಇವತ್ತು ಕ್ಲಬ್ಸ್ ರನ್ ಮಾಡುವವರು ಪ್ರೊಫೆಷನಲ್ಸ್, ಬೋಟಲ್ಲಿ ತಗೊಂಡೋಗಿ ಲೈಫ್ ಜಾಕೆಟ್ ಒಟ್ಟಿಗೆ ತಗೊಂಡೋಗಿ ಎಲ್ಲ ತೋರಿಸಿ ತರ್ತಾರೆ.
ಹ್ಞೂ
ಮತ್ತು ನಿಮಗೆ ಗೊತ್ತುಂಟು, udupi ಮಂಗಳೂರಲ್ಲಿ ತುಂಬ ಟೆಂಪಲ್ಸ್ ಇದೆ, ಅದಕ್ಕೆ ಸಹ ತುಂಬ ವಿಸಿಟಿಗೆ ಗೆಸ್ಟ್ ಬರ್ತಾರೆ, ಅಂತ ಎಲ್ಲ ಆ್ಯಕ್ಟಿವಿಟೀಸ್ಗೆ ಬರ್ತಾರೆ.
ಹ್ಞೂ ಸಾಮಾನ್ಯ ಕೆಲವರು ಆದರೆ ಸರೌಂಡಿಂಗ್ಸ್ಗೆಲ್ಲ ಕೆಲವರು.
ಹೌದು, ಸರೌಂಡಿಂಗ್ಸಿಗೆ ಮತ್ತು malpe malpe ವಿಸಿಟ್ ಮಾಡಲಿಕ್ಕೆ, udupi ವಿಸಿಟ್ ಮಾಡಲಿ ಮಾಡುವವರು, ಮತ್ತು ಮಂಗಳೂರು ವಿಸಿಟ್ ಮಾಡುವವರು. ನಂದು ಪ್ರಾಪರ್ಟಿ ಸೆಂಟರಲ್ಲಿದೆ, ಹಾಗೆ ಇಲ್ಲಿ ನಿಂತು udupi ಸಹ ತರ್ಟಿ ಕಿಲೋಮೀಟರ್ಸ್ ಇದೆ ಇಲ್ಲಿಂದ, ಮಂಗಳೂರು ತರ್ಟಿ ಕಿಲೋಮೀಟರ್ಸ್ ಇದೆ.
ಕರೆಕ್ಟ್,
ಹಾಗೆ ಇಲ್ಲಿ ನಿಂತು ಎರಡು ಸೈಡ್ ಸಹ ಹೋಗ್ಬೋದು.
ಹೌದು, ಇನ್ ಬಿಟ್ವೀನ್ ಇದೆ.
ಹೌದು, ಇನ್ ಬಿಟ್ವೀನ್ ಇದೆ. ಹೌದು ಹೌದು
ಕರೆಕ್ಟ್. ಮತ್ತು ಈಗಂತೂ ರೋಡ್ ತುಂಬ ಚೆನ್ನಾಗಾಗಿದೆ.
ಹೌದು, ರೋಡ್ ಒಳ್ಳೆ ಇದೆ, ಮತ್ತು ಹೈವೇ ಎರಡು ಕಿಲೋಮೀಟರ್ ಇದೆ, ಕನೆಕ್ಟಿವಿಟಿ ಒಳ್ಳೆ ಇದೆ.
ಹೌದು ಹೌದು.
ಹಾಗೆ
ಸೊ ತುಂಬ ಖುಷಿಯಾಯಿತು.
Thank you.
ನಿಮ್ಮೊಟ್ಟಿಗೆ ಎರಡು ದಿನ ನಿಂತಿದ್ದೇನೆ ನಾನಿಲ್ಲಿ.
Thanks.
ಹಾಗಾಗಿ ನನ್ನ ಅನುಭವವನ್ನು ಇಟ್ಟುಕೊಂಡು ನೋಡಿದಾಗ ನಾನು ಗೋಕರ್ಣಕ್ಕೆ ಹೋಗಿದ್ದೇನೆ, ಗೋವಾಕ್ಕೆ ಹೋಗಿದ್ದೇನೆ, ಅಥವಾ ಬೇರೆ ಬೇರೆ ನಾನು ಹೋಗ್ತಾ ಇರ್ತೇನೆ. ಯಾಕೆಂದರೆ ನಾನೊಬ್ಬ ಜರ್ನಲಿಸ್ಟ್ ಆದ್ದರಿಂದ ತಿರುಗಾಡ್ತಾ ಇರ್ತೇನೆ. ಬಟ್ ಇಷ್ಟು ಪ್ರೊಫೆಷನಲ್ ಆಗಿ, ಇಷ್ಟು ಶುದ್ಧವಾಗಿ, ಮತ್ತು ಅಂದರೆ ನಿಮಗೆ ಮಾಡರ್ನ್ಗೆ ಮಾಡರ್ನು ಇದೆ, ಆದರೆ ಲೋಕಲ್ ಲೋಕಲ್ಲು ಇದೆ ಇಲ್ಲಿ.
ಹೌದು
ಈ ಎರಡನ್ನು ಭಾಳ ಚೆನ್ನಾಗಿ ಬ್ಲೆಂಡ್ ಮಾಡಿದಿರಿ ನೀವು.
ಹೌದು.
ಹಾಂ, wish all the best. ಹಾಂ, ಒಳ್ಳೆಯದಾಗಲಿ.
Thanks a lot, thanks a lot, thank you.